ಆಗಿರುವಂತಹ ಸಿದ್ದರಾಮಯ್ಯನವರು ಸೊ ಅದನ್ನ ರಿಜಿಸ್ಟ್ರೇಷನ್ ಎನ್ರೋಲ್ ಮಾಡ್ಲಿಕ್ಕೆ ಸುವರ್ಣ ಆರೋಗ್ಯ ಟ್ರಸ್ಟ್ ಮೂಲಕ ಎಚ್ ಆರ್ ಎಂ ಎಸ್ ಮೂಲಕ ಜಾರಿಗೆ ತಂದು ಲೋಕಾರ್ಪಣೆ ಮಾಡಿರೋದು ತಮಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ಇದೇ ತಿಂಗಳ ಮೇ ತಿಂಗಳಿನಿಂದ ಸ್ಯಾಲರಿನಲ್ಲಿ ರಿಕವರಿಗೆ ಸಂಬಂಧಪಟ್ಟಂತೆ ಕೂಡ ಆದೇಶಗಳನ್ನ ಮಾಡಿರೋದು ತಮ್ಗೆ ಗೊತ್ತಿದೆ. ಅಧಿಕೃತವಾಗಿ ಸರ್ಕಾರ ಮುಕ್ತವಾಗಿ ಯೋಜನೆ ಜಾರಿಗೊಳಿಸುವಂತ ಎಲ್ಲ ಕಾಲಘಟ್ಟದಲ್ಲಿ ಅಂತಿಮ ಹಂತಕ್ಕೆ ಕೂಡ ನಾವು ಬಂದು ನಿಶ್ಚಯಗೊಳಿಸಿರುವಂತದ್ದು ಗೊತ್ತಿರುವಂತ ವಿಚಾರ. ಆದ್ರೆ ಕೆಲವೆಲ್ಲ ಕೂಡ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ನನಗೆ ನಲವತ್ತೆರಡು ವರ್ಷ ವಯಸ್ಸು, ನನಗೆ ಮದುವೆ ಆಗಿಲ್ಲ, ನನಗೆ ಇರೋದಿನ್ನ ಹನ್ನೆರಡು ವರ್ಷ ಸರ್ವಿಸ್ ಏನೇನೋ ಕೂಡ ಒಬ್ಬ ಶಿಕ್ಷಕರ ಸಂಘದ ಒಬ್ಬ ನಾಯಕ ವಾಟ್ಸ್ಆಪ್ ನಲ್ಲಿ ಹಾಕ್ತಿದ್ದಾರೆ. ದಯಮಾಡಿ ಹೇಳಲಿಕ್ಕೆ ಬಯಸ್ತೇನೆ, ನಾನು ಪ್ರತಿದಿನ ಅನೇಕ ಜನ ಶಿಕ್ಷಕಿ ಬಂಧುಗಳು, ಶಿಕ್ಷಕರು ಸಾಕಷ್ಟು ಮನವಿಗಳನ್ನ ಫೋನಲ್ಲಿ ಕೇಳ್ತಿರ್ತಾರೆ. ಸರ್, ನನ್ನ ಮಕ್ಕಳಿಗೆ ಇಪ್ಪತ್ತೈದು ಲಕ್ಷ ಎಸ್ಟಿಮೇಟ್ ಆಗ್ತಿದೆ, ಮೂವತ್ತು ಲಕ್ಷ ಆಗ್ತಿದೆ, ನಲವತ್ತು ಲಕ್ಷ ಆಗ್ತಿದೆ. ಮೊನ್ನೆ ಮೈಸೂರಲ್ಲಿ ಹದಿಮೂರು ಕೋಟಿ ಎಸ್ಟಿಮೇಟ್ ಒಬ್ಬ ಶಿಕ್ಷಕಿಯ ಮಗಳಿಗೆ ಆಗಿರೋದು ನಾವು ನೋವಿನಿಂದ ಕಂಡಿದ್ದೇವೆ ಅದೆಲ್ಲ ಕೂಡ. ಹಾಗಾಗಿ ಯಾರೋ ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಲೀಡರ್ ಹೇಳ್ತಾರೆ ಅಂತೇಳಿ ದಾರಿ ತಪ್ಪಿಸುವಂತ, ದಾರಿ ತಪ್ಪುವಂತ ನಮ್ಮ ಶಿಕ್ಷಕರಲ್ಲ ಅನ್ನುವಂತ ಅಭಿಮಾನ ನಮ್ಮಲ್ಲಿದೆ. ಇವತ್ತು ಐನೂರು ರೂಪಾಯಿ ಹೋಗುತ್ತೆ ಮೆಡಿಕಲ್ ಅಲೋಯನ್ಸ್, ಇದು ಮುನ್ನೂರ ಐವತ್ತು ಹೋಗ್ತಿದೆ ಏನ್ ಬಹಳ ಅಮೌಂಟ್ ಅಲ್ಲ ಇವತ್ತು. ಇವತ್ತು ನಾವು ಸರ್ಕಾರ ಫಸ್ಟ್ ಸ್ಟೇಜ್ ನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಅದನ್ನು ಫ್ರೀ ಕೊಡ್ಬೇಕು ಅಂತ ಹೇಳಿ ನಾವು ಮೊದಲು ಪ್ರಾರಂಭ ಮಾಡಿದ್ದು. ಆದ್ರೆ ಸರ್ಕಾರ ಮೊದಲ ಹಂತದಲ್ಲಿ ನೀವು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡಿ, ಆಮೇಲೆ ಸ್ಟಾರ್ಟ್ ಮಾಡೋಣ, ಒಂದ್ ವರ್ಷ ಆದ್ಮೇಲೆ ಅದನ್ನ ರದ್ದು ಮಾಡುವಂತ ತೀರ್ಮಾನ ಮಾಡೋಣ ಅಂತೇಳಿ ಸರ್ಕಾರಗಳು ಹೇಳಿದೆ. ಚೀಫ್ ಸೆಕ್ರೆಟರಿ ಅವರು ಕೂಡ ನಮ್ ಜೊತೆ ಇದ್ದಾರೆ ಈ ವಿಚಾರಕ್ಕೆ. ಹಾಗಾಗಿ ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂತ ವ್ಯವಸ್ಥೆಗಳಿದೆ. ಒಂದು ವರ್ಷಕ್ಕೆ ನಾವು ಹತ್ತು ಸಾವಿರ ರೂಪಾಯಿ ಹಣವನ್ನ ಕಟ್ಟಿದ್ದೆ ಆದಲ್ಲಿ ನಾಲ್ಕು ಜನ ನಾವು ಸೌಲಭ್ಯಗಳನ್ನ ತೆಗೆದುಕೊಳ್ತೇವೆ. ಒಬ್ಬೊಬ್ಬರಿಗೆ ಎರಡೂವರೆ ಸಾವಿರ ರೂಪಾಯಿ ಬರ್ತದೆ. ಇಪ್ಪತ್ತೈದು ಲಕ್ಷ ಬಿಲ್ಗಳು ಖರ್ಚಾದ್ರೆ ನೀವು ಹತ್ತು ಸಾವಿರ ಅಮೌಂಟ್ ಯಾವ ಅಮೌಂಟ್ ನಮ್ಗೆ ಲೆಕ್ಕ? ಆದ್ರೆ ಇನ್ನೊಬ್ಬನಿಗೆ ಇನ್ನೊಂದು ಟ್ರೀಟ್ಮೆಂಟ್ ಆದ್ರೆ ಯಾವ ಲೆಕ್ಕ? ಇದೆಲ್ಲದೂ ಕೂಡ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಯಾವುದೋ ಒಬ್ಬ ವ್ಯಕ್ತಿ, ಇದೇನಂದ್ರೆ ಸರ್ಕಾರಿ ನೌಕರ ಸಂಘ ನಿರಂತರವಾಗಿ ಕೆಲಸ ಮಾಡ್ತಿದೆಯಲ್ಲ, ಸಹಿಸ್ಕೊಳ್ಳಿಕ್ ಆಗ್ತಿಲ್ಲ. ಸೊ ದಯಮಾಡಿ ಆ ತರದ ಯಾವ ವ್ಯಕ್ತಿಯ ಹೇಳಿಕೆಗಳಿಗೆ ಬೆಲೆಗಳನ್ನು ಕೊಡಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ತರದ್ದು ಮಾಡ್ತಾ ಇದ್ದಾರೆ, ಈ ತರ ಲೈವ್ ಬಂದು ಮಾತಾಡ್ಲಿಕ್ಕೆ ಹೇಳಿ, ನಾನು ಅವ್ರಿಗೆ ಆನ್ಸರ್ ಕೊಡ್ತೀನಿ. ಅವ್ರು ಬ್ಯಾಕ್ ಎಂಡ್ ಅಲ್ಲಿ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಇದ್ದಾರೆ. ದಯಮಾಡಿ ಅಂತರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂತ ವಿನಂತಿ ಮಾಡ್ತೇವೆ. ನಿಮ್ ಜೊತೆ ಸಂಘ ಇದೆ, ರಾಜ್ಯ ಸರ್ಕಾರಿ ನೌಕರ ಸಂಘ ನಿಮ್ ಪರವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಹೇಳಿಕ್ ಬೈತಾನೆ. ಇಂತಿ ನಿಮ್ಮ ಪ್ರೀತಿಯ ಸಿ ಎಸ್ ಷಡಾಕ್ಷರಿ, ರಾಜ್ಯಾಧ್ಯಕ್ಷರು, Karnataka ರಾಜ್ಯ ಸರ್ಕಾರಿ ನೌಕರ ಆಗಿರುವಂತಹ ಸಿದ್ದರಾಮಯ್ಯನವರು. ಸೊ ಅದನ್ನ ರಿಜಿಸ್ಟ್ರೇಷನ್ ಎನ್ರೋಲ್ ಮಾಡ್ಲಿಕ್ಕೆ ಸುವರ್ಣ ಆರೋಗ್ಯ ಟ್ರಸ್ಟ್ ಮೂಲಕ ಎಚ್ ಆರ್ ಎಂ ಎಸ್ ಮೂಲಕ ಜಾರಿಗೆ ತಂದು ಲೋಕಾರ್ಪಣೆ ಮಾಡಿರೋದು ತಮಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ಇದೇ ತಿಂಗಳ ಮೇ ತಿಂಗಳಿನಿಂದ ಸ್ಯಾಲರಿನಲ್ಲಿ ರಿಕವರಿಗೆ ಸಂಬಂಧಪಟ್ಟಂತೆ ಕೂಡ ಆದೇಶಗಳನ್ನ ಮಾಡಿರೋದು ತಮ್ಗೆ ಗೊತ್ತಿದೆ. ಅಧಿಕೃತವಾಗಿ ಸರ್ಕಾರ ಮುಕ್ತವಾಗಿ ಯೋಜನೆ ಜಾರಿಗೊಳಿಸುವಂತ ಎಲ್ಲ ಕಾಲಘಟ್ಟದಲ್ಲಿ ಅಂತಿಮ ಹಂತಕ್ಕೆ ಕೂಡ ನಾವು ಬಂದು ನಿಶ್ಚಯಗೊಳಿಸಿರುವಂತದ್ದು ಗೊತ್ತಿರುವಂತ ವಿಚಾರ. ಆದ್ರೆ ಕೆಲವೆಲ್ಲ ಕೂಡ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ನನಗೆ ನಲವತ್ತೆರಡು ವರ್ಷ ವಯಸ್ಸು, ನನಗೆ ಮದುವೆ ಆಗಿಲ್ಲ, ನನಗೆ ಇರೋದಿನ್ನ ಹನ್ನೆರಡು ವರ್ಷ ಸರ್ವಿಸ್ ಏನೇನೋ ಕೂಡ ಒಬ್ಬ ಶಿಕ್ಷಕರ ಸಂಘದ ಒಬ್ಬ ನಾಯಕ ವಾಟ್ಸ್ಆಪ್ ನಲ್ಲಿ ಹಾಕ್ತಿದ್ದಾರೆ. ದಯಮಾಡಿ ಹೇಳಲಿಕ್ಕೆ ಬಯಸ್ತೇನೆ, ನಾನು ಪ್ರತಿದಿನ ಅನೇಕ ಜನ ಶಿಕ್ಷಕಿ ಬಂಧುಗಳು, ಶಿಕ್ಷಕರು ಸಾಕಷ್ಟು ಮನವಿಗಳನ್ನ ಫೋನಲ್ಲಿ ಕೇಳ್ತಿರ್ತಾರೆ. ಸರ್, ನನ್ನ ಮಕ್ಕಳಿಗೆ ಇಪ್ಪತ್ತೈದು ಲಕ್ಷ ಎಸ್ಟಿಮೇಟ್ ಆಗ್ತಿದೆ, ಮೂವತ್ತು ಲಕ್ಷ ಆಗ್ತಿದೆ, ನಲವತ್ತು ಲಕ್ಷ ಆಗ್ತಿದೆ. ಮೊನ್ನೆ ಮೈಸೂರಲ್ಲಿ ಹದಿಮೂರು ಕೋಟಿ ಎಸ್ಟಿಮೇಟ್ ಒಬ್ಬ ಶಿಕ್ಷಕಿಯ ಮಗಳಿಗೆ ಆಗಿರೋದು ನಾವು ನೋವಿನಿಂದ ಕಂಡಿದ್ದೇವೆ ಅದೆಲ್ಲ ಕೂಡ. ಹಾಗಾಗಿ ಯಾರೋ ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಲೀಡರ್ ಹೇಳ್ತಾರೆ ಅಂತೇಳಿ ದಾರಿ ತಪ್ಪಿಸುವಂತ, ದಾರಿ ತಪ್ಪುವಂತ ನಮ್ಮ ಶಿಕ್ಷಕರಲ್ಲ ಅನ್ನುವಂತ ಅಭಿಮಾನ ನಮ್ಮಲ್ಲಿದೆ. ಇವತ್ತು ಐನೂರು ರೂಪಾಯಿ ಹೋಗುತ್ತೆ ಮೆಡಿಕಲ್ ಅಲೋಯನ್ಸ್, ಇದು ಮುನ್ನೂರ ಐವತ್ತು ಹೋಗ್ತಿದೆ ಏನ್ ಬಹಳ ಅಮೌಂಟ್ ಅಲ್ಲ ಇವತ್ತು. ಇವತ್ತು ನಾವು ಸರ್ಕಾರ ಫಸ್ಟ್ ಸ್ಟೇಜ್ ನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಅದನ್ನು ಫ್ರೀ ಕೊಡ್ಬೇಕು ಅಂತ ಹೇಳಿ ನಾವು ಮೊದಲು ಪ್ರಾರಂಭ ಮಾಡಿದ್ದು. ಆದ್ರೆ ಸರ್ಕಾರ ಮೊದಲ ಹಂತದಲ್ಲಿ ನೀವು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡಿ, ಆಮೇಲೆ ಸ್ಟಾರ್ಟ್ ಮಾಡೋಣ, ಒಂದ್ ವರ್ಷ ಆದ್ಮೇಲೆ ಅದನ್ನ ರದ್ದು ಮಾಡುವಂತ ತೀರ್ಮಾನ ಮಾಡೋಣ ಅಂತೇಳಿ ಸರ್ಕಾರಗಳು ಹೇಳಿದೆ. ಚೀಫ್ ಸೆಕ್ರೆಟರಿ ಅವರು ಕೂಡ ನಮ್ ಜೊತೆ ಇದ್ದಾರೆ ಈ ವಿಚಾರಕ್ಕೆ. ಹಾಗಾಗಿ ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂತ ವ್ಯವಸ್ಥೆಗಳಿದೆ. ಒಂದು ವರ್ಷಕ್ಕೆ ನಾವು ಹತ್ತು ಸಾವಿರ ರೂಪಾಯಿ ಹಣವನ್ನ ಕಟ್ಟಿದ್ದೆ ಆದಲ್ಲಿ ನಾಲ್ಕು ಜನ ನಾವು ಸೌಲಭ್ಯಗಳನ್ನ ತೆಗೆದುಕೊಳ್ತೇವೆ. ಒಬ್ಬೊಬ್ಬರಿಗೆ ಎರಡೂವರೆ ಸಾವಿರ ರೂಪಾಯಿ ಬರ್ತದೆ. ಇಪ್ಪತ್ತೈದು ಲಕ್ಷ ಬಿಲ್ಗಳು ಖರ್ಚಾದ್ರೆ ನೀವು ಹತ್ತು ಸಾವಿರ ಅಮೌಂಟ್ ಯಾವ ಅಮೌಂಟ್ ನಮ್ಗೆ ಲೆಕ್ಕ? ಆದ್ರೆ ಇನ್ನೊಬ್ಬನಿಗೆ ಇನ್ನೊಂದು ಟ್ರೀಟ್ಮೆಂಟ್ ಆದ್ರೆ ಯಾವ ಲೆಕ್ಕ? ಇದೆಲ್ಲದೂ ಕೂಡ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಯಾವುದೋ ಒಬ್ಬ ವ್ಯಕ್ತಿ, ಇದೇನಂದ್ರೆ ಸರ್ಕಾರಿ ನೌಕರ ಸಂಘ ನಿರಂತರವಾಗಿ ಕೆಲಸ ಮಾಡ್ತಿದೆಯಲ್ಲ, ಸಹಿಸ್ಕೊಳ್ಳಿಕ್ ಆಗ್ತಿಲ್ಲ. ಸೊ ದಯಮಾಡಿ ಆ ತರದ ಯಾವ ವ್ಯಕ್ತಿಯ ಹೇಳಿಕೆಗಳಿಗೆ ಬೆಲೆಗಳನ್ನು ಕೊಡಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ತರದ ಮಾಡ್ತಾ ಇದ್ದಾರೆ, ಈ ತರ ಲೈವ್ ಬಂದು ಮಾತಾಡ್ಲಿಕ್ಕೆ ಹೇಳಿ, ನಾನು ಅವ್ರಿಗೆ ಆನ್ಸರ್ ಕೊಡ್ತೀನಿ. ಅವ್ರು ಬ್ಯಾಕ್ ಎಂಡ್ ಅಲ್ಲಿ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಇದ್ದಾರೆ. ದಯಮಾಡಿ ಅಂತರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂತ ವಿನಂತಿ ಮಾಡ್ತೇವೆ. ನಿಮ್ ಜೊತೆ ಸಂಘ ಇದೆ, ರಾಜ್ಯ ಸರ್ಕಾರಿ ನೌಕರ ಸಂಘ ನಿಮ್ ಪರವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಹೇಳಿಕ್ ಬೈತಾನೆ. ಇಂತಿ ನಿಮ್ಮ ಪ್ರೀತಿಯ ಸಿ ಎಸ್ ಷಡಾಕ್ಷರಿ, ರಾಜ್ಯಾಧ್ಯಕ್ಷರು, Karnataka ರಾಜ್ಯ ಸರ್ಕಾರಿ ನೌಕರ.